ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಫ್ರೆಂಡ್ಸ್, ಸಾಧಾರಣವಾಗಿ ಸಮುದ್ರದಲ್ಲಿರುವ ಅತಿ ದೊಡ್ಡ ಜೀವಿ ಯಾವುದು ಅಂತ ಕೇಳಿದ್ರೆ ಯಾರೇ ಆಗಲಿ ನೀಲಿ ತಿಮಿಂಗಲು ಅಂತ ಹೇಳ್ತಾರೆ. ಯಾಕೆಂದ್ರೆ ಅದರ ಆಕಾರ ತುಂಬಾ ದೊಡ್ಡದು. ಅದು ಸಮುದ್ರದಲ್ಲಿ ಜಂಪ್ ಮಾಡುವ ಮೂವ್ಮೆಂಟ್ ಅನ್ನ ಪ್ರತಿಯೊಬ್ಬರು ತಮ್ಮ ಕ್ಯಾಮೆರಾಗಳಿಂದ ರೆಕಾರ್ಡ್ ಮಾಡಬೇಕು ಅಂತ ಇಷ್ಟಪಡ್ತಾರೆ. ಆದ್ರೆ ಸಮುದ್ರದಲ್ಲಿರುವ ಬ್ಲೂ ವೇಲ್ ಇಷ್ಟು ದೊಡ್ಡದಾಗಿದ್ರೂ ಕೂಡ ಈ ಸಮುದ್ರದ ರಾಜ್ಯವನ್ನ ಆಳ್ತಾ ಇರೋದು ಶಾರ್ಕ್ ಮೀನುಗಳೇ ಅಂತ ಹೇಳ್ಬೋದು. ಯಾಕೆಂದ್ರೆ ಈ ಶಾರ್ಕ್ ಮೀನುಗಳು ಮಾಡುವ ದಾಳಿ ತುಂಬಾ ಭಯಂಕರವಾಗಿರುತ್ತೆ. ಇಲ್ಲಿಯವರೆಗೆ ಸೈಂಟಿಸ್ಟ್ಗಳು ಈ ಸಮುದ್ರದಲ್ಲಿ ಸಾವಿರಕ್ಕೂ ಅಧಿಕ ವಿವಿಧ ರೀತಿಯ ಶಾರ್ಕ್ ಮೀನುಗಳನ್ನ ಕಂಡುಕೊಂಡಿದ್ದಾರೆ. ಬಟ್ ಈ ಸಮುದ್ರ ಎಂಬುದು ತುಂಬಾ ದೊಡ್ಡದು. ಇದರಲ್ಲಿ ಕಂಡು ಹಿಡಿಯಬೇಕಾದದ್ದು ಬಹಳಷ್ಟಿದೆ. ಇನ್ನು ಎಷ್ಟೋ ರೀತಿಯ ಶಾರ್ಕ್ ಮೀನುಗಳು ಮತ್ತು ಇತರ ಭಯಂಕರವಾದ ಮೀನುಗಳು ಈ ಸಮುದ್ರದಲ್ಲಿ ಜೀವಿಸ್ತಾ ಇವೆ. ಸೊ ಇಲ್ಲಿಯವರೆಗೆ ಸೈಂಟಿಸ್ಟ್ಗಳು ಕಂಡುಹಿಡಿದ ಶಾರ್ಕ್ ಮೀನುಗಳಲ್ಲಿ ಅತ್ಯಂತ ಅಪಾಯಕರವಾದ ಶಾರ್ಕ್ ಮೀನುಗಳನ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. Number one, goblin shark. Friends, ಈ ಶಾರ್ಕ್ ಮೀನು ತುಂಬಾ ರೇರ್ ಆಗಿ ಕಾಣಿಸುವ ಮೀನು. ಇದು ಹೆಚ್ಚಾಗಿ ಸಮುದ್ರದ ಆಳವಾದ ಭಾಗದಲ್ಲಿ ವಾಸಿಸ್ತಾ ಇರುತ್ತೆ. ಅದಕ್ಕಾಗಿಯೇ ಈ ಶಾರ್ಕ್ ಮೀನುಗಳು ನಮ್ಮ ಕಣ್ಣಿಗೆ ತುಂಬಾ ರೇರ್ ಆಗಿ ಕಾಣಿಸುತ್ತವೆ. ಬಟ್ ಸೈಂಟಿಸ್ಟ್ಗಳು ಹೇಳ್ತಾ ಇರುವ ವಿಷಯ ಏನು ಅಂದ್ರೆ, ಇಲ್ಲಿಯವರೆಗೆ ಇಂತಹ ಶಾರ್ಕ್ ಮೀನುಗಳು ನಾಲ್ಕರಿಂದ ಐದು ಮೀನುಗಳಿಗಿಂತ ಹೆಚ್ಚು ಕಂಡಿಲ್ಲ ಎಂದು ಹೇಳ್ತಿದ್ದಾರೆ. ಸೊ ಈ ಶಾರ್ಕ್ ಮೀನಿನ ಬಗ್ಗೆ ಮಾತನಾಡೋದಾದ್ರೆ ಈ ಮೇಲಿನ ಮೂಗಿನ ಭಾಗ ತುಂಬಾ ಉದ್ದವಾಗಿರುತ್ತೆ. ಬಟ್ ನಮಗೆ ಈ ಮೀನು ಬೇಟೆಯಾಡುವಾಗ ಅದಕ್ಕೆ ಅದರ ಮೂಗು ಅಡ್ಡ ಬರುತ್ತೇನೋ ಅಂತ ಅನ್ಸುತ್ತೆ. ಬಟ್ ಇಲ್ಲ, ಒಂದ್ಸಲ ಈ ಶಾರ್ಕ್ ಮೀನು ಬೇಟೆಯಾಡುವ ಪದ್ಧತಿಯನ್ನ ನೀವೇ ನೋಡಿ. ವಿತಿನ್ ಸೆಕೆಂಡ್ಸ್ ಗಳಲ್ಲಿ ಇದರ ಸುತ್ತಮುತ್ತಲಿರುವ ಮೀನುಗಳನ್ನ ಹೇಗೆ ಹಿಡಿಯುತ್ತೆ ಅಂತ. ಅಷ್ಟೇ ಅಲ್ಲ, ಇದರ ಬಾಯಿ ಕೂಡ ತುಂಬಾ ದೊಡ್ಡದು. ಅಂಡ್ ಇದು ಬೇಟೆಯಾಡುವಾಗ ಅದರ ಬಾಯಿಯನ್ನ ಆಲ್ಮೋಸ್ಟ್ ಮೂರು ಫೀಟ್ ಗಳವರೆಗೆ ತೆರೆಯಬಲ್ಲದು ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಇದರ ಬಾಯಿ ಎಷ್ಟು ದೊಡ್ಡದಾಗಿರ್ಬೋದು ಅಂತ. ಅಷ್ಟೇ ಅಲ್ಲ, ಈ ಶಾರ್ಕ್ ಮೀನುಗಳು ಆಹಾರಕ್ಕಾಗಿ ಬೇಟೆಯಾಡುವಾಗ ತುಂಬಾ ಪೇಷನ್ಸ್ ಇಂದ ಇರುತ್ತವೆ. ಸರಿಯಾದ ಸಮಯಕ್ಕೆ ಅದರ ಸುತ್ತಮುತ್ತಲೂ ಇರುವ ಮೀನುಗಳನ್ನ ಹಿಡಿದುಕೊಂಡು ತಿಂದು ಬಿಡುತ್ತೆ. Number two, basking shark. So friends, ಈ ಶಾರ್ಕ್ ಮೀನು ಎಷ್ಟು ದೊಡ್ಡದು ಅಂದ್ರೆ ಇಲ್ಲಿಯವರೆಗೆ ಬದುಕಿರುವ ಅತಿ ದೊಡ್ಡ ಶಾರ್ಕ್ ಮೀನುಗಳಲ್ಲಿ ಇದು ಎರಡನೇ ಸ್ಥಾನದಲ್ಲಿದೆ. ಇದು ಸರಿಸುಮಾರು ಐದು ಸಾವಿರದ ಇನ್ನೂರು ಕೆಜಿಗಳವರೆಗೆ ತೂಕವಿರುತ್ತೆ. ಇದರ ಉದ್ದ ಬಂದ್ಬಿಟ್ಟು ಎಂಟು ಮೀಟರ್ಗಳವರೆಗೆ ಇರುತ್ತೆ. ಅಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂದ್ರೆ, ಇದನ್ನ ನೋಡಿದ ತಕ್ಷಣ ಭಯ ಆಗೋದು ಇದರ ಬಾಯಿಯನ್ನ ನೋಡಿದಾಗ್ಲೇ. ನೀವೇ ನೋಡಿ ಇದರ ಬಾಯಿ ಎಷ್ಟು ದೊಡ್ಡದಾಗಿದೆ ಅಂತ. ಅಷ್ಟೇ ಅಲ್ಲ, ಇದಕ್ಕೆ ಹಸಿವು ಕೂಡ ಜಾಸ್ತಿಯಾಗಿ ಆಗುತ್ತೆ. ಇದು ಸಮುದ್ರದಲ್ಲಿ ಬೇಟೆಯಾಡುವಾಗ ಇದರ ಬಾಯಿಯನ್ನ ಈ ರೀತಿ ಓಪನ್ ಮಾಡಿಯೇ ಇಡುತ್ತೆ. ಅಷ್ಟೇ ಅಲ್ಲ, ಈ ಶಾರ್ಕ್ ಮೀನು ಅದರ ಬಾಯಿಯನ್ನ ಮೂರು ಫೀಟ್ಗಳವರೆಗೆ ಈ ರೀತಿ ಓಪನ್ ಮಾಡಿ ಇಡಬಲ್ಲದು. ಈ ರೀತಿ ಬಾಯಿಯನ್ನ ಓಪನ್ ಮಾಡಿ ಚಿಕ್ಕ ಚಿಕ್ಕ ಮೀನುಗಳನ್ನ ತಿಂತಾ ಇರುತ್ತೆ. ವಿಚಿತ್ರ ಏನು ಅಂದ್ರೆ, ಇದಕ್ಕೆ ಹಸಿವು ಜಾಸ್ತಿ ಆಗ್ತಾ ಇರೋದ್ರಿಂದ ಅದು ಅದರ ಬಾಯಿಯನ್ನ ಕಂಟಿನ್ಯೂಸ್ ಆಗಿ ಇದೇ ರೀತಿ ಓಪನ್ ಮಾಡಿ ಬೇಟೆಯಾಡ್ತಾನೆ ಇರುತ್ತೆ. Number three, thresher shark. ಈ ಮೀನನ್ನು ನೋಡಿದಾಗ ನಾನಂತೂ ತುಂಬಾ ಆಶ್ಚರ್ಯ ಆಗಿದ್ದೀನಿ. ನಿಜವಾಗ್ಲೂ ಇಂತಹ ಒಂದು ಶಾರ್ಕ್ ಮೀನು ಇದೆಯಾ ಎಂದು ನಂಬೋಕೆ ಆಗ್ಲಿಲ್ಲ. ಸೊ ಈ ಶಾರ್ಕ್ ಮೀನಿನಲ್ಲಿ ನನಗೆ ತುಂಬಾ ವಿಚಿತ್ರ ಅನ್ಸಿರೋದು ಇದರ ಬಾಲ. ಅಷ್ಟೇ ಅಲ್ಲ, ಇದು ಆಹಾರಕ್ಕಾಗಿ ಬೇಟೆಯಾಡುವ ಪದ್ಧತಿ ಗೊತ್ತಾದ್ರೆ ನೀವು ಕೂಡ ತುಂಬಾ ಆಶ್ಚರ್ಯ ಆಗಿ ಬಿಡ್ತೀರಿ. ಈ ಶಾರ್ಕ್ ಮೀನಿನ ಉದ್ದ ಬಂದ್ಬಿಟ್ಟು ಇನ್ನೂರು ಅಡಿಗಳವರೆಗೆ ಇರುತ್ತೆ. ವಿಚಿತ್ರ ಏನು ಅಂದ್ರೆ ಅದರ ಬಾಲವೇ ಇಪ್ಪತ್ತು ಅಡಿಗಳವರೆಗೆ ಇರುತ್ತೆ. ಸೊ ಮೊದಲ ಬಾರಿ ಸೈಂಟಿಸ್ಟ್ಗಳು ಈ ಶಾರ್ಕ್ ಮೀನನ್ನ ಕಂಡು ಹಿಡಿದಾಗ ಇದರ ಬಾಲ ಇಷ್ಟೊಂದು ದೊಡ್ಡದಾಗಿರೋದನ್ನ ನೋಡಿ ಆಶ್ಚರ್ಯರಾಗಿದ್ರಂತೆ. ಅಂಡ್ ಸೈಂಟಿಸ್ಟ್ಗಳಿಗೂ ಕೂಡ ಆಶ್ಚರ್ಯಪಡಿಸಿದ ವಿಷಯ ಏನು ಅಂದ್ರೆ, ಈ ಶಾರ್ಕ್ ಮೀನು ಅದರ ಆಹಾರಕ್ಕಾಗಿ ಬೇಟೆಯಾಡುವಾಗ ಆಯುಧವಾಗಿ ಅದರ ಬಾಲವನ್ನ ಉಪಯೋಗಿಸುತ್ತಂತೆ. ಅಷ್ಟೇ ಅಲ್ಲ, ಅದು ಅದರ ಬಾಲದಿಂದ ಹೊಡೆಯುವ ಸ್ಪೀಡ್ ಅನ್ನು ನೋಡಿದ್ರೆ ನಿಜವಾಗ್ಲೂ ಅಚ್ಚರಿ ಆಗ್ತೀವಿ. ಅಷ್ಟೇ ಅಲ್ಲ, ಈ ಶಾರ್ಕ್ ಮೀನು ಹೆಚ್ಚಾಗಿ ಗುಂಪು ಗುಂಪುಗಳಾಗಿರುವ ಮೀನುಗಳ ಹತ್ರ ಹೋಗಿ ಅದರ ಬಾಲದಿಂದ ಅವುಗಳ ಮೇಲೆ ದಾಳಿ ಮಾಡುತ್ತೆ. ಅದರ ಬಾಲದಿಂದ ಹೊಡೆಯುವ ಹೊಡೆತಕ್ಕೆ ಈಸಿಯಾಗಿ ಅಟ್ಲೀಸ್ಟ್ ಹತ್ತರಿಂದ ಇಪ್ಪತ್ತು ಮೀನುಗಳಾದ್ರೂ ಸತ್ತು ಹೋಗುತ್ತವೆ. ಆಗ ಈ ಶಾರ್ಕ್ ಮೀನು ಆ ಸತ್ತಿರುವ ಮೀನುಗಳನ್ನು ತಿನ್ನುತ್ತೆ. ಈ ರೀತಿ ಅದರ ಬಾಲದಿಂದ ಇತರ ಮೀನುಗಳ ಮೇಲೆ ದಾಳಿ ಮಾಡಿ ಅದರ ಹಸಿವನ್ನ ತೀರಿಸಿಕೊಳ್ಳುತ್ತೆ. ಈ ಶಾರ್ಕ್ ಮೀನು ಈ ರೀತಿ ಇರೋದೇ ವಿಚಿತ್ರ ಅನ್ಕೊಂಡ್ರೆ ಇದು ಅದರ ಆಹಾರಕ್ಕಾಗಿ ದಾಳಿ ಮಾಡುವ ವಿಧಾನವೂ ಕೂಡ ತುಂಬಾ ವಿಚಿತ್ರವಾಗಿದೆ ಅಲ್ವಾ?
Number four, saw shark. ಈ ಶಾರ್ಕ್ ಮೀನನ್ನು ನೋಡಿದವರು ಯಾರೇ ಆಗಲಿ ಫಸ್ಟ್ ಟೈಮ್ ಖಂಡಿತ ಭಯಪಟ್ಟಿರ್ತಾರೆ. ಅಷ್ಟೇ ಅಲ್ಲ, ಅದರ ಹತ್ರ ಹೋಗ್ಬೇಕು ಅಂದ್ರೂ ಕೂಡ ತುಂಬಾ ಭಯಪಡ್ತಾರೆ. ಇದಕ್ಕೆ ಕಾರಣವನ್ನ ನೀವೇ ನೋಡ್ತಾ ಇದೀರಲ್ವಾ, ಇದರ ಮೂಗು. ಇದರ ಮೂಗು ನೋಡಿ ಎಷ್ಟು ಮುಳ್ಳುಗಳಿಂದ ಒಂದು ಗರಗಸದಂತೆ ಇದೆ. ಅದಕ್ಕಾಗಿಯೇ ಅದರ ಹತ್ರ ಹೋಗೋಕೆ ಯಾರಿಗೇ ಆಗ್ಲಿ ಭಯ ಆಗುತ್ತೆ. ಬಟ್ ಒಂದೊಂದ್ಸಲ ಮೀನುಗಾರರು ಮೀನುಗಳನ್ನ ಹಿಡಿತಾ ಇರುವಾಗ ಅಕಸ್ಮಾತ್ ಈ ಶಾರ್ಕ್ ಮೀನು ಅವರ ಬಲೆಗೆ ಸಿಕ್ಕಿತು ಅಂದ್ರೆ ಆಗ ಅವರ ಕಷ್ಟ ಅಷ್ಟಿಷ್ಟಿರಲ್ಲ. ಯಾಕೆಂದ್ರೆ ಅದು ಒಂದು ವೇಳೆ ಅದರ ಮೂಗಿನಿಂದ ದಾಳಿ ಮಾಡಿದ್ರೆ ಅವರಿಗೆ ತುಂಬಾ ದಾರುಣವಾಗಿ ಗಾಯಗಳಾಗೋದಂತೂ ಗ್ಯಾರಂಟಿ. ಅದಕ್ಕಾಗಿಯೇ ಮೀನುಗಾರರಿಗೆ ಈ ಮೀನು ಸಿಕ್ಕರೂ ಕೂಡ ಅದನ್ನ ತುಂಬಾ ಜಾಗ್ರತೆಯಿಂದ ಹಿಡ್ಕೊಂಡು ಮತ್ತೆ ಅದನ್ನ ಸಮುದ್ರದ ಒಳಗಡೆ ಬಿಟ್ಟು ಬಿಡ್ತಾರೆ. ಸೊ ಈ ಶಾರ್ಕ್ ಮೀನಿನ ಉದ್ದ ಬಂದ್ಬಿಟ್ಟು ಐದು ಅಡಿಗಳವರೆಗೆ ಇರುತ್ತೆ. ಹಾಗೆ ಈ ಶಾರ್ಕ್ ಮೀನು ಅದರ ಆಹಾರಕ್ಕಾಗಿ ಬೇಟೆಯಾಡುವ ಪದ್ಧತಿಯನ್ನು ನೋಡಿದ್ರೆ ತುಂಬಾ ವಿಚಿತ್ರ ಅನ್ಸುತ್ತೆ. ಹೇಗೆ ಅಂದ್ರೆ ಗರಗಸದಂತೆ ಇರುವ ಅದರ ಮೂಗಿನಿಂದ ಅದರ ಹತ್ತಿರ ಬಂದಿರುವ ಮೀನುಗಳನ್ನ ತುಂಬಾ ದಾರುಣವಾಗಿ ದಾಳಿ ಮಾಡಿ ತುಂಡು ತುಂಡುಗಳಾಗಿ ಕತ್ತರಿಸಿ ಅವುಗಳನ್ನ ತಿನ್ನುತ್ತೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಮೀನಿಗೆ ಈ ರೀತಿ ಗರಗಸದಂತೆ ಇರುವ ಈ ಮೂಗು ಇರೋದೇ ಬೆನಿಫಿಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ಇದಕ್ಕೆ ಇಂತಹ ಆಯುಧ ಇರೋದ್ರಿಂದಲೇ ಇದರ ಹತ್ರ ಎಷ್ಟು ದೊಡ್ಡ ಶಾರ್ಕ್ ದಾಳಿ ಮಾಡೋಕೆ ಬಂದ್ರೂ ಕೂಡ ಇದು ಅದರ ಮೂಗಿನಿಂದ ಎದುರು ದಾಳಿ ಮಾಡಬಲ್ಲದು. ಬಟ್ ಇಲ್ಲಿ ದುಃಖ ಪಡುವ ವಿಷಯ ಏನು ಅಂದ್ರೆ ಈ ಶಾರ್ಕ್ ಮೀನು ಇಷ್ಟೊಂದು ಅಪಾಯಕರ ಅಂತ ಗೊತ್ತಾದ್ರೂ ಕೂಡ ಬಹಳಷ್ಟು ಜನ ಇವುಗಳನ್ನ ತಿನ್ನಲು ಇಷ್ಟಪಡ್ತಾ ಇರ್ತಾರೆ. ಇವುಗಳಿಗೆ ಡಿಮ್ಯಾಂಡ್ ಹೆಚ್ಚಾಗಿರೋದ್ರಿಂದ ಮೀನುಗಾರರು ಕೂಡ ತುಂಬಾ ಧೈರ್ಯ ಸಾಹಸಗಳನ್ನ ಮಾಡಿ ಇವುಗಳನ್ನ ಹಿಡ್ಕೊಂಡು ಜಾಸ್ತಿ ದುಡ್ಡಿಗೆ ಮಾರಿ ಲಾಭಗಳನ್ನ ಪಡಿತಾ ಇದ್ದಾರೆ. ಅದರಲ್ಲೂ ಕೂಡ ಈ ಮೀನುಗಾರರಿಗೆ ಜಾಸ್ತಿಯಾಗಿ ಇವುಗಳ ಚಿಕ್ಕ ಚಿಕ್ಕ ಮರಿಗಳೇ ಬಲೆಗೆ ಬೀಳ್ತಾ ಇರುತ್ತವೆ. ತುಂಬಾ ರೇರ್ ಕೇಸಸ್ ಅಲ್ಲಿ ಮಾತ್ರವೇ ಈ ದೊಡ್ಡ ದೊಡ್ಡ ಶಾರ್ಕ್ಗಳು ಅವರ ಬಲೆಗೆ ಬೀಳುತ್ತವೆ. ಆ ಟೈಮಲ್ಲಿ ಅವರು ಸ್ವಲ್ಪ ಅಜಾಗ್ರತೆಯಿಂದ ಇದ್ರೆ ಆ ದೊಡ್ಡ ಶಾರ್ಕ್ ಅವರ ಮೇಲೆ ತುಂಬಾ ದಾರುಣವಾಗಿ ದಾಳಿ ಮಾಡುವ ಅವಕಾಶವಿರುತ್ತೆ. Number five, multi headed shark. So friends, ಇಲ್ಲಿಯವರೆಗೆ ನಾವು ತಿಳಿದುಕೊಂಡ ಶಾರ್ಕ್ ಮೀನುಗಳನ್ನು ನೋಡಿದ್ರೇನೆ ಸಮುದ್ರದಲ್ಲಿ ನಮಗೆ ಗೊತ್ತಿರದ ಇಷ್ಟೊಂದು ಭಯಂಕರವಾದ ಮೀನುಗಳಿವೆಯಾ ಅಂತ ಅಂದುಕೊಂಡಿರ್ತೀವಿ. ಹಾಗಾದ್ರೆ ಇಂತಹ ಶಾರ್ಕ್ ಮೀನುಗಳೇ ಎರಡು ಅಥವಾ ಮೂರು ತಲೆಗಳಿಂದ ಹುಟ್ಟಿದ್ರೆ ಹೇಗಿರುತ್ತೆ ಒಂದ್ಸಲ ನೀವೇ ಊಹೆ ಮಾಡ್ಕೊಳ್ಳಿ. ನಿಜವಾಗ್ಲೂ ಯೋಚನೆ ಮಾಡ್ತಾ ಇದ್ರೇನೆ ತುಂಬಾ ಭಯಾನಕವಾಗಿರುತ್ತೆ. ನಿಜವಾಗ್ಲೂ ಇಂತಹ ಶಾರ್ಕ್ ಮೀನುಗಳು ಇದ್ರೆ ಸಮುದ್ರದ ಹತ್ರ ಹೋಗೋಕ್ಕೂ ಕೂಡ ಭಯಪಡ್ತಾರೆ. ಯಾಕೆಂದ್ರೆ ನಿಜವಾಗ್ಲೂ ಅವು ಬದುಕಿದ್ರೆ ಅವು ಯಾವ ಕಡೆಯಿಂದ ಬಂದು ದಾಳಿ ಮಾಡುತ್ತವೆ ಎಂದು ಅನುಕ್ಷಣ ಭಯಪಡ್ತಾ ಇರ್ತಾರೆ. ಬಟ್ ನಿಮಗೆ ಗೊತ್ತಾ, ನಿಜವಾಗ್ಲೂ ಎರಡು ತಲೆಗಳ ಶಾರ್ಕ್ ಮೀನುಗಳು ಇವೆ. ಹೌದು, ಈ ಫೋಟೋದಲ್ಲಿ ಕಾಣಿಸ್ತಾ ಇರುವ ಶಾರ್ಕ್ ಮೀನನ್ನು ನೀವೇ ನೋಡಿ. ನಿಜವಾಗ್ಲೂ ಇವುಗಳನ್ನು ನೋಡ್ತಾ ಇದ್ರೇನೆ ತುಂಬಾ ಆಶ್ಚರ್ಯ ಆಗ್ತಾ ಇದೆ. ಬಟ್ ಇಲ್ಲಿಯವರೆಗೆ ಈ ರೀತಿ ಎರಡು ತಲೆಗಳಿಂದ ಹುಟ್ಟಿರುವ ಶಾರ್ಕ್ ಮೀನುಗಳು ಕೇವಲ ಮರಿ ಮೀನುಗಳು ಮಾತ್ರವೇ ನಮ್ಮ ಕಣ್ಣಿಗೆ ಕಂಡು ಬಂದಿವೆ. ಬಟ್ ದೊಡ್ಡದಾಗಿ ಇದುವರೆಗೂ ಯಾರಿಗೂ ಕಂಡಿಲ್ಲ. ಅದರಲ್ಲೂ ಈ ಮರಿ ಮೀನುಗಳು ಸತ್ತು ಹೋಗಿರುವಾಗಲೇ ನಮ್ಮ ಕಣ್ಣಿಗೆ ಕಂಡಿವೆ. ಇದಷ್ಟೇ ಅಲ್ಲ, ವಿಚಿತ್ರವಾಗಿ ಒಂದೇ ಕಣ್ಣಿನಿಂದ ಹುಟ್ಟಿದ ಶಾರ್ಕ್ ಮೀನು ಕೂಡ ಎರಡ್ ಸಾವಿರದ ಹನ್ನೊಂದರಲ್ಲಿ ಮೆಕ್ಸಿಕೋದಲ್ಲಿ ಕಂಡು ಬಂದಿದೆ. ನಿಜವಾಗ್ಲೂ ಇದನ್ನು ನೋಡಿದವರು ಖಂಡಿತ ಆಶ್ಚರ್ಯ ಆಗಿರ್ತಾರೆ. ಯಾಕೆಂದ್ರೆ ಇಂತಹ ಘಟನೆಗಳು ತುಂಬಾ ರೇರ್ ಆಗಿ ನಡೀತಾ ಇರುತ್ತವೆ. ಬಟ್ ಇದು ಕೂಡ ನಮ್ಮ ಕಣ್ಣಿಗೆ ಬೀಳೋಷ್ಟರಲ್ಲಿ ಸತ್ತು ಹೋಗಿತ್ತು. ಹಾಗಾದ್ರೆ ನಿಜವಾಗ್ಲೂ ಇಂತಹ ಎರಡು ತಲೆಗಳಿರುವ ಶಾರ್ಕ್ ಮೀನುಗಳು ಬದುಕಿದ್ರೆ ಹೇಗಿರುತ್ತೆ ಎಂದು ಯೋಚನೆ ಮಾಡಿದ್ರೇನೆ ಭಯವಾಗುತ್ತೆ. ಅಷ್ಟೇ ಅಲ್ಲ, ಇನ್ನೊಂದು ಕಡೆ ಆಶ್ಚರ್ಯ ಕೂಡ ಆಗುತ್ತೆ. ಆದ್ರೆ ಬಹಳಷ್ಟು ಜನ ಅಂದುಕೊಳ್ತಾ ಇರೋದೇನಂದ್ರೆ ಈ ಸಮುದ್ರ ತುಂಬಾ ದೊಡ್ಡದು, ಅದೇ ರೀತಿ ತುಂಬಾ ಆಳವಾಗಿದೆ. ಸೊ ಈ ರೀತಿ ಎರಡು ತಲೆಗಳ ಶಾರ್ಕ್ ಮೀನುಗಳು ನಮ್ಮ ಕಣ್ಣಿಗೆ ಕಾಣಿಸಿರೋದ್ರಿಂದ ಇಷ್ಟು ದೊಡ್ಡ ಸಮುದ್ರದಲ್ಲಿ ಇನ್ನೂ ಜಾಸ್ತಿ ತಲೆಗಳಿಂದ ಹುಟ್ಟಿರುವ ಶಾರ್ಕ್ ಮೀನುಗಳು ಇರಬಹುದು ಎಂದು ಬಹಳಷ್ಟು ಜನ ನಂಬ್ತಿದ್ದಾರೆ. ಅವು ಎಂದಾದ್ರೂ ಒಂದು ದಿನ ಹೊರಗೆ ಬಂದಾಗ ಆಗ ಪ್ರತಿಯೊಬ್ಬರು ಖಂಡಿತ ಆಶ್ಚರ್ಯ ಆಗ್ತಾರೆ. ಬಟ್ ಅವು ನಿಜವಾಗ್ಲೂ ಇವೆ ಎಂದು ಗೊತ್ತಾದ್ರೆ ಅವು ಮಾಡುವ ದಾಳಿ ತುಂಬಾ ಭಯಂಕರವಾಗಿರುತ್ತೆ. ಆಗ ಮೀನುಗಾರರು ಸಮುದ್ರದಲ್ಲಿ ಮೀನು ಹಿಡಿಯೋಕೆ ಹೋಗ್ಬೇಕಂದ್ರೂ ಕೂಡ ತುಂಬಾ ಭಯಪಡ್ತಾರೆ. ನಿಜ ಹೇಳ್ಬೇಕು ಅಂದ್ರೆ ಸೈಂಟಿಸ್ಟ್ಗಳಿಗೂ ಕೂಡ ಇಲ್ಲಿಯವರೆಗೆ ಈ ರೀತಿ ಒಂದು ಕಣ್ಣಿನಿಂದ ಹುಟ್ಟಿರುವ ಶಾರ್ಕ್ ಮೀನು, ಅದೇ ರೀತಿ ಹೆಚ್ಚು ತಲೆಗಳಿಂದ ಹುಟ್ಟಿರುವ ಶಾರ್ಕ್ ಮೀನುಗಳು ಎಂದಾದ್ರೂ ಒಂದು ದಿನ ನಮಗೆ ಕಾಣಿಸುತ್ತವೆ ಎಂದು ಭಾವಿಸ್ತಾ ಇದ್ದಾರೆ. ನಮಗೆ ಇಂದು ಸತ್ತು ಹೋಗಿರುವ ಚಿಕ್ಕ ಚಿಕ್ಕ ಎರಡು ತಲೆಗಳಿರುವ ಶಾರ್ಕ್ ಮೀನುಗಳು ಸಿಕ್ಕಿವೆ. ಹಾಗಾದ್ರೆ ಇಷ್ಟು ದೊಡ್ಡ ಸಮುದ್ರದಲ್ಲಿ ಈ ರೀತಿ ಎರಡು ತಲೆಗಳನ್ನ ಹೊಂದಿರುವ ಮೀನುಗಳು ಇನ್ನೂ ಜಾಸ್ತಿನೇ ಇರಬಹುದು. ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ.